Hi friends, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ನಾನು ಕೂಡ ಸೂಪರಾಗಿದ್ದೀನಿ, ನೀವು ಕೂಡ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಇವತ್ತು ನಾವು ಮನೆಗೆ ದಿನಸಿ ಐಟಮ್ ಎಲ್ಲ ಖಾಲಿಯಾಗಿಬಿಟ್ಟಿತ್ತು, ಅದಕ್ಕೆ ತರೋಣ ಅಂದ್ಕೊಂಡು ಹೋಗ್ತಾ ಇದ್ದೀವಿ. ನಮ್ಮ ಹಸ್ಬೆಂಡ್ ಕೂಡ ಕಬ್ಬೆಲ್ಲ ಖಾಲಿ ಆಗಿಬಿಟ್ಟಿತ್ತು, ಅದಕ್ಕೆ ಕಬ್ಬು ಬರೋದು ಒಂದು 4 ಗಂಟೆ 5 ಗಂಟೆ ಆಗುತ್ತೆ ಅವರು ತಂದ್ಕೊಡೋದು. ಅದು ಬರೋಷ್ಟೊತ್ತಿಗೆ ತಂದ್ಕೊಡೋಷ್ಟೊತ್ತಿಗೆ ನಾವು ಹೋಗಿ ಮನೆಗೆ ಏನೇನು ದಿನಸಿ ಐಟಮ್ ಬೇಕು ಎಲ್ಲ ತಂದುಬಿಡೋಣ, ಚೀಟಿ ಬರೆದಿಟ್ಟಿರು ಅಂತ ಹೇಳಿದರು. ನಾನು ಕೂಡ ಅವ್ರ ಅಮ್ಮನ ಮನೆಯಿಂದ ಬರೋಷ್ಟೊತ್ತಿಗೆ ನಾನು ಮನೆ ಕೆಲಸ ಎಲ್ಲ ಮುಗಿಸಿ ಮನೆಗೆ ಏನೇನು ದಿನಸಿ ಐಟಮ್ ಬೇಕು ಎಲ್ಲ ನೋಡಿ ನೋಡಿ ಬರೆದೆ. ಬರೆದ್ಬಿಟ್ಟು ಟಿಫನ್ ತಿನ್ಕೊಂಡು ಇವಾಗ ಹೋಗ್ತಾ ಇದ್ದೀವಿ. ಫಸ್ಟು ನಾನು ಬ್ಯಾಂಕ್ಗೆ ಅಂತ ಹೋದೆ. ಬ್ಯಾಂಕಲ್ಲಿ ಸ್ವಲ್ಪ ಕೆಲಸ ಇತ್ತು. ಎಲ್ಲರೂ ಕೂಡ ಕೇಳ್ತಾಯಿದ್ರಿ, ನಿಮಗೆ ಗೃಹಲಕ್ಷ್ಮಿ ದುಡ್ಡು ಬರುತ್ತಾ ಇಲ್ವಾ ಹೇಳಿ ಅಂತ. ಆದರೆ ನನಗೆ ಪ್ರತಿ ತಿಂಗಳು ಕೂಡ ಗೃಹಲಕ್ಷ್ಮಿ ದುಡ್ಡು ಬರುತ್ತೆ. ಆದರೆ ನಾನು ಪ್ರತಿ ತಿಂಗಳು ಕೂಡ ಹೋಗಿ ನಾನು ತೊಗೊಂಡು ಬರಲ್ಲ. ಆದರೆ ಪ್ರತಿ ತಿಂಗಳು ಕೂಡ ನನಗೆ ಗೃಹಲಕ್ಷ್ಮಿ ದುಡ್ಡು ಬರುತ್ತೆ. ಅಲ್ಲಿ ಬ್ಯಾಂಕಲ್ಲಿ ಕೆಲಸ ಎಲ್ಲ ಮುಗಿಸ್ಕೊಂಡು ಬರಬೇಕಿದ್ರೆ ಸಿಕ್ಕಾಪಟ್ಟೆ ಮಳೆ ಸ್ಟಾರ್ಟ್ ಆಗಿಬಿಡ್ತು. ಸಿಕ್ಕಾಪಟ್ಟೆ ಮಳೆ ಸ್ಟಾರ್ಟ್ ಆಗಿಬಿಡ್ತು. ಎಲ್ಲೂ ಕೂಡ ನಿಂತ್ಕೊಳ್ಳೋಕ್ಕೂ ಕೂಡ ಜಾಗನೂ ಇರಲಿಲ್ಲ, ಏನೂ ಇರಲಿಲ್ಲ. ಎಲ್ಲ ಬರೀ ಮರನೇ ಇತ್ತು. ಮರದ ಕೆಳಗಡೆ ನಿಂತ್ಕೋಬಾರ್ದು ಅಂತ ಹೇಳ್ತಾರೆ ಅಲ್ವಾ, ಅದಕ್ಕೆ ಮಳೇಲಿ ನಿಂತ್ಕೊಂಡು ಬಂದು ಅಲ್ಲಿ ಯಾವುದೋ ಒಂದು ಶಾಪ್ ಇತ್ತು, ಅಂಗಡಿ ಎಲ್ಲ ಇತ್ತು, ಅಲ್ಲಿ ನಿಂತ್ಕೊಂಡಿದ್ದೀವಿ. ಬೆಳಗ್ಗೆ ಸಿಕ್ಕಾಪಟ್ಟೆ ಬಿಸಿಲು ಹೊಡಿತಾ ಇತ್ತು, ಮಳೆ ಬರೋ ಥರನೇ ಇರಲಿಲ್ಲ. ಆದರೆ ಮೈಸೂರಲ್ಲಂತೂ ಸಿಕ್ಕಾಪಟ್ಟೆ ಮಳೆ ಸ್ಟಾರ್ಟ್ ಆಗೋಯಿತು. ಅಲ್ಲೇ ಒಂದು 5 ನಿಮಿಷ ನಿಂತ್ಕೊಳ ಅಂತ ನಿಂತ್ಕೊಂಡು ಅರ್ಧ ಗಂಟೆ ಆದರೂ ಕೂಡ ಮಳೆ ನಿಲ್ಲೇ ಇಲ್ಲ. ಅದರಲ್ಲೂ ಪಾಪ ವ್ಯಾಪಾರ ಮಾಡೋರ್ಗಂತೂ ತುಂಬ ಕಷ್ಟ ಆಗ್ಬಿಡುತ್ತೆ. ಈ ಥರ ಡೈಲಿ ಈ ಥರ ಮಳೆ ಇಟ್ಕೊಂಡ್ರೆ ರೈತರಿಗೆ ಆಗಲಿ, ವ್ಯಾಪಾರ ಮಾಡಿದವ್ರಿಗೆ ಆಗಲಿ, ಬೀದಿಲಿ ಕೂತ್ಕೊಂಡು ವ್ಯಾಪಾರ ಮಾಡೋರಿಗೆ ಆಗಲಿ ತುಂಬ ಅಂದರೆ ತುಂಬ ಕಷ್ಟ ಪಾಪ. ಈ ಮಳೆಗಾಲದಲ್ಲಂತೂ ಜೀವನ ಮಾಡೋಕ್ಕೆ ಆಗಲ್ಲ, ಆ ಥರ ಕಷ್ಟ ಆಗ್ಬಿಡುತ್ತೆ. ನಾನು ಉದ್ದಕ್ಕೂ ನೋಡ್ಕೊಂಡು ಬಂದೆ. ಈಗ ಮಾವಿನ ಹಣ್ಣು ಮತ್ತು ನೇರಳೆಹಣ್ಣು ಕಾಲ ಆಗಿರೋದ್ರಿಂದ ಉದ್ದಕ್ಕೂ ಕೂಡ ಇಟ್ಕೊಂಡು ನಿಂತಿದ್ದಾರೆ. ಪಾಪ ಮಳೆಲೇ ನೆನ್ಕೊಂಡು ವ್ಯಾಪಾರ ಮಾಡ್ತಾಯಿದ್ದಾರೆ. ಆದರೆ ವ್ಯಾಪಾರ ಆಗ್ತಾಯಿಲ್ಲ, ಮಳೆಗೆ ಯಾವ ಗಾಡಿ ಕೂಡ ನಿಲ್ತಾ ಇಲ್ಲ, ಏನಿಲ್ಲ. ತುಂಬ ತುಂಬ ಪಾಪ ಕಷ್ಟ ಆಗುತ್ತೆ. ಅದರಲ್ಲೂ ರೈತರಿಗಂತೂ ಈ ಟೈಮಲ್ಲಿ ನಮ್ಮ ಮನೇಲೇ ನಮ್ಮಮ್ಮ ಗದ್ದೆಗೆ ಇದೆಲ್ಲ ಚೆಲ್ಲಿದ್ದಾರೆ, ಕಾಳೆಲ್ಲ ಚೆಲ್ಲಿದ್ದಾರೆ. ಪಾಪ ಈ ಥರ ಒಂದೇ ಸಮ ಮಳೆ ಇಟ್ಕೊಂಡಿರೋದ್ರಿಂದ ಮತ್ತು ಗಾಳಿಯಿಂದ ಅದು ಬರ್ತಾ ಇಲ್ಲ, ಗಿಡಗಳು ಏನು ಬರ್ತಾ ಇಲ್ಲ, ಏನಿಲ್ಲ. ಕಾಳು ಚೆಲ್ಲಿರೋದೆಲ್ಲ ಪಾಪ ಹಾಳಾಗ್ಬಿಟ್ಟಿದೆ. ನಮ್ಮಮ್ಮ ಡೈಲಿ ಫೋನ್ ಮಾಡಿ ಫೋನ್ ಮಾಡಿ ಹೇಳ್ತಾ ಇರುತ್ತೆ. ಹೋದ ಸಲ ಕೂಡ ಅದೇ ಥರ ಆಗಿತ್ತು ಪಾಪ, ಕಾಳೆಲ್ಲ ಚೆಲ್ಲಿರೋದು ಹಾಳಾಗೋಯ್ತು. ಈ ಸಲನೂ ಕೂಡ ಅದೇ ಥರ ಆಗಿದೆ. ಈ ಥರ ಡೈಲಿ ಒಂದೇ ಸಮ ಇಟ್ಕೊಂಡ್ಬಿಟ್ರೆ ಹೊರ್ಗಡೆ ಕೂಲಿ ಮಾಡೋಕ್ಕೆ ಹೋಗೋರು ಕೂಡ ಕೂಲಿನೂ ಮಾಡೋಕ್ಕಾಗಲ್ಲ, ಏನಿಲ್ಲ. ಮತ್ತು ವ್ಯಾಪಾರ ಅದು ಇದು ಮಾಡೋರ್ಗೂ ಕೂಡ ಕಷ್ಟ ಆಗುತ್ತೆ ಪಾಪ.
ಏನಾರು ಹೊರ್ಗಡೆ ಯಾವ್ದಾದ್ರು ಒಂದು ಅಂಗಡಿ ಗಿಂಗಡಿಗೆ ಸೇರ್ಕೊಂಡಿರ್ತಾರಲ್ಲ ನೋಡಿ, ಅವ್ರಿಗೂ ಕೂಡ ಹೋಗೋಕ್ಕೆ ತುಂಬ ಕಷ್ಟ ಆಗುತ್ತೆ. ಮಾತ್ರ ತುಂಬ ಅಂದರೆ ತುಂಬ ಕಷ್ಟಪಡಬೇಕಾಗುತ್ತೆ ವ್ಯಾಪಾರ ಮಾಡೋರ್ಗಂತೂ. ತುಂಬ ಒಂಥರ ಡೈಲಿ ಏನೋ ಒಂದೊಂದು ದಿನ ಒಂದು ದಿನ ಬಂದು ಹೊಂಟೋಗ್ಬಿಟ್ರೆ ಅದೊಂಥರ, ಡೈಲಿ ಈ ಥರನೇ ಇಟ್ಕೊಂಡ್ಬಿಟ್ರೆ ಯಾವ ಕೆಲಸನೂ ಮಾಡೋಕ್ಕಾಗಲ್ಲ, ಏನಿಲ್ಲ. ಮತ್ತು ಮಳೆ ಬೇಕು ಅಂದಾಗ ಬರಲ್ಲ, ಏನಿಲ್ಲ. ಯಾವಾಗ ಬೇಕೋ ಆವಾಗ ಬರುತ್ತೆ. ಮಳೆ ಬೇಕು ಅಂದಾಗ ಬರಲ್ಲ, ಬೇಡ ಅಂದಾಗ ಬರ್ತಾನೇ ಇರುತ್ತೆ. ಬೆಳೆ ಎಲ್ಲ ಹಾಳಾಗುತ್ತೆ. ರೈತರುಗಳು ಕಷ್ಟಪಟ್ಟು ದುಡ್ಡೆಲ್ಲ ಖರ್ಚು ಮಾಡಿ ಅದನ್ನು ಇದೆಲ್ಲ ಮಾಡಿರ್ತಾರೆ. ಆದರೆ ಈ ಥರ ಮಳೆ ಹಿಡ್ಕೊಂಡಾಗ ಎಲ್ಲ ಹಾಳಾಗಿಬಿಡುತ್ತೆ. ಎಷ್ಟೋ ಜನ ರೈತರುಗಳು ನೋಡಿದ್ದೀನಿ. ನಮ್ಮ ಮನೇಲೂ ಕೂಡ ನಮ್ಮ ಅಪ್ಪ ಅಮ್ಮ ರೈತರು ಆಗಿರೋದ್ರಿಂದ ನನಗೂ ಕೂಡ ಕಷ್ಟ ಏನು ಅನ್ನೋದು ನನಗೂ ಗೊತ್ತು. ಮತ್ತು ನಾನು ಅಲ್ಲಿಂದ ಮೈಸೂರಿಂದ ಬ್ಯಾಂಕೆಲ್ಲ ಮುಗಿಸ್ಕೊಂಡು ಮಳೆಲೇ ನೆನ್ಕೊಂಡು ಬಂದು, ಆದರೆ ನಮ್ಮೂರಲ್ಲಿ ಮಳೆನೇ ಇರಲಿಲ್ಲ. ಅಂದರೆ ಅಮ್ಮನೂರಲ್ಲಿ ಮಳೆನೇ ಇರಲಿಲ್ಲ, ಸ್ವಲ್ಪ ಕೂಡ ಮಳೆನೂ ಇರಲಿಲ್ಲ, ಏನೂ ಇರಲಿಲ್ಲ. ಮೈಸೂರಲ್ಲಂತೂ ಸಿಕ್ಕಾಪಟ್ಟೆ ಮಳೆ ಅಂದರೂ ಮಳೆ. ಮತ್ತು ದಿನಸಿ ಐಟಮೆಲ್ಲ ಚೀಟಿ ಬರೆದಿದೆ, ಅದು ಏನೇನು ಐಟಮ್ ಬೇಕು ಎಲ್ಲನೂ ಕೂಡ ಅವ್ರಿಗೆ ಹೇಳಿದೆ, ಅವರು ಎಲ್ಲನೂ ಕೂಡ ಪ್ಯಾಕ್ ಮಾಡ್ತಾಯಿದ್ದಾರೆ. ನಾನು ಆಲ್ರೆಡಿ ಸುಮಾರು ವೀಡಿಯೋಲಿ ಹೇಳಿದ್ದೀನಿ, ನಾನು ಇದೇ ಅಂಗಡೀಲಿ ಯಾವಾಗಲೂ ತಗೊಳ್ಳೋದು ಅಂತ. ಇವಾಗ ದಿನಸಿ ಐಟಮ್ ಎಲ್ಲ ತಗೊಂಡು ಇವಾಗ ಅಮ್ಮನ ನೋಡ್ಕೊಂಡು ಬರೋಣ ಅಂದ್ಬಿಟ್ಟು ಹೋದೆ. ಆದರೆ ಅಮ್ಮನೂ ಇರಲಿಲ್ಲ, ಯಾರೂ ಇರಲಿಲ್ಲ. ಅಪ್ಪ ಮತ್ತು ತಮ್ಮ ಮಾತ್ರ ಇದ್ದರು. ಅಪ್ಪ ಅದೇ ತಾನೇ ಮೈಸೂರಿಂದ ಬಂದು ಮಲಗಿದ್ರು. ನನ್ನ ತಮ್ಮ ಕೂಡ ಕೆಲಸದಿಂದ ಬಂದು ಊಟ ಹಾಕ್ಕೊಂಡು ಮಾಡ್ತಾಯಿದ್ರು. ಆಮೇಲೆ ಊಟ ಹಾಕೊಂಡು ಮಾಡೋಗು, ಅವ್ರಿಗೂ ಹಾಕ್ಕೊಡು ಅಂತ ಹೇಳಿದ್ರು ಅಪ್ಪ. ಅದಕ್ಕೆ ನಮ್ಮ ಹಸ್ಬೆಂಡ್ ನನಗೆ ಏನು ಊಟ ಏನು ಬೇಡ ಅಂತ ಹೇಳಿದ್ರು. ಅದಕ್ಕೆ ಕಾಫಿನಾದರೂ ಕಾಯಿಸ್ಕೊಡೋಣ ಅಂದ್ಬಿಟ್ಟು ಅಡುಗೆ ಮನೆಗೆ ಹೋದೆ. ಆದರೆ ಅಡುಗೆ ಮನೇಲಿ ಎಲ್ಲಿ ಹಾಲಿಟ್ಟಿದ್ದಾರೆ, ಎಲ್ಲಿ ಯಾವ ಸಾಮಾನು ಇದೆ ಅನ್ನೋದೇ ಗೊತ್ತಾಗ್ತಿಲ್ಲ. ಫಸ್ಟು ನಾನು ಅಮ್ಮನ ಮನೇಲೇ ಇದ್ದಾಗ ನನಗೆ ಗೊತ್ತಾಗ್ತಾಯಿತ್ತು, ನನಗೆ ಎಲ್ಲಿ ಯಾವ ಸಾಮಾನು ಕೈಗೆ ಸಿಗುತ್ತೋ ಅಲ್ಲಿ ಇಟ್ಕೊಳ್ತಾ ಇದ್ದೆ. ಇವಾಗ ನಾನು ಹೋಗಿರೋದ್ರಿಂದ ಎಲ್ಲಿ ಯಾವ ಸಾಮಾನಿದೆ, ಎಲ್ಲಿದೆ ಸಕ್ಕರೆ, ಎಲ್ಲಿದೆ ಹಾಲು ಅನ್ನೋದೇ ನನಗೆ ಮರ್ತೇ ಹೋಗಿದೆ. ಆಮೇಲೆ ನಮ್ಮ ತಮ್ಮನ ಕೇಳಿದೆ, ಅಲ್ಲೇ ಇದೆ ಹಾಲು ನೋಡು ಸ್ವಲ್ಪ ಮೇಲೆ ಅಂತ ಹೇಳಿದ್ರು. ಆಮೇಲೆ ಹಾಲಿಟ್ಟು ಕಾಯಿಸ್ತಾ ಇದ್ದೀನಿ. ನಮ್ಮ ಹಸ್ಬೆಂಡು ಮಳೇಲಿ ನೆನ್ಕೊಂಡು ಬಂದುಬಿಟ್ವಲ್ಲ, ಅದಕ್ಕೆ ಫೋನೆಲ್ಲ ವರ್ಕೇ ಆಗ್ತಾಯಿರಲಿಲ್ಲ, ಆನೇ ಆಗ್ತಾಯಿರಲಿಲ್ಲ. ಅದಕ್ಕೆ ಸ್ವಲ್ಪ ಬಿಚ್ಚಿಬಿಟ್ಟು ರೆಡಿ ಮಾಡ್ತಾಯಿದ್ದಾರೆ. ನಾನು ಕೂಡ ಹಾಲೆಲ್ಲ ಕಾಯಿಸ್ಬಿಟ್ಟು ನಮ್ಮ ಹಸ್ಬೆಂಡ್ಗೆ ಕಾಫಿ ಮಾಡಿಕೊಟ್ಟೆ, ನಮ್ಮ ತಮ್ಮಂಗೂ ಕೂಡ ಹಾಲು ಕೊಟ್ಟೆ. ನಮ್ಮ ಹಸ್ಬೆಂಡ್ ಕಾಫಿ ಕುಡಿತಾ ಇದ್ದಾರೆ. ನಾನು ಮಕ್ಳಿಗೆ ಲೇಟಾಗಿಬಿಡುತ್ತೆ ಅಂದರೆ ನನಗೆ ಸ್ವಲ್ಪ ಸ್ವಲ್ಪ ಭಯ ಆಗಿಬಿಡುತ್ತೆ. ಯಾಕಂದರೆ ನಮ್ಮ ಮನೆ ಪಕ್ಕನೇ ಬಾವಿ ಇರೋದ್ರಿಂದ ನನ್ನ ಮಕ್ಕಳು ಸರಿಯಿಲ್ಲ, ನಾನು ಮನೇಲಿ ಇದ್ದಾಗಲೇ ಎಷ್ಟೋ ಸಲ ಬಾವಿನ ಬಗ್ಗಿ ಬಗ್ಗಿ ನೋಡ್ತಾ ಇರ್ತಾರೆ. ಅದಕ್ಕೋಸ್ಕರ ನಾನು ಎಲ್ಲಿಗೆ ಹೋದರೂ ಕೂಡ ಎಷ್ಟೊತ್ತಾದರೂ ಕೂಡ ನಾನು ಬೇಗ ಮನೆಗೆ ಹೋಗಲೇಬೇಕು ಊರಿಗೆ. ಯಾಕೆ ಅಂದರೆ ಅವರು ಸರಿಯಿಲ್ಲ, ಆಮೇಲೆ ಅಪ್ಪಿ ತಪ್ಪಿ ಬಾವಿ ಒಳಗಡೆ ಬಿದ್ದೋದ್ರೆ ಏನಾಗೋ ಎತ್ತು ಅಂತ ನನಗೆ ತುಂಬ ಭಯ ಆಗಿಬಿಡುತ್ತೆ. ಆಮೇಲೆ ನಮ್ಮಪ್ಪ ಬೇರೆ ಅಮ್ಮ ಬಂದಾಗ ಹೋಗವೇ ಇರು, ಇನ್ನೇನು ಬರ್ತಾರೆ ಬರ್ತಾರೆ ಅಂತ ಹೇಳ್ತಾಯಿದ್ರು. 3:30 ಆದರೂ ಕೂಡ ನಮ್ಮಮ್ಮ ಬರಲೇ ಇಲ್ಲ. ನನಗಂತೂ ಫುಲ್ಲು ಊರಿಗೆ ಹೋಗಿ ಮನೆಗೆ ಹೋಗಿ ಅಮ್ಮನ ಮಾತೇ ಆಡಿಸ್ಲಿಲ್ಲ ಅಂತ ತುಂಬ ಅಂದರೆ ತುಂಬ ಬೇಜಾರಾಗೋಯಿತು.
ಆಮೇಲೆ ಮಕ್ಕಳು ಬರೋ ಟೈಮ್ ಬೇರೆ ಆಗ್ತಾಯಿತ್ತು, ಅದಕ್ಕೆ ನಡೀರಿ ಹೋಗೋಣ. ಆಮೇಲೆ ಅವರು ಮಳೆ ಬೇರೆ ಬರ್ತಾಯಿದೆ, ಆಮೇಲೆ ಯಾರ ಮನೆಗೂ ಅವರು ಹೋಗಲ್ಲ ಏನಿಲ್ಲ, ಬಾವಿ ಬೇರೆ ಹತ್ರ ಇದೆ, ಅವರು ಸರಿಯಿಲ್ಲ, ಬೇಗ ನಡೀರಿ ಹೋಗೋಣ ಅಂದ್ಬಿಟ್ಟು ಅಮ್ಮನ ಮಾತಾಡಿಸ್ಲಿಲ್ಲ, ಏನೂ ಇಲ್ಲ, ತುಂಬ ಬೇಜಾರಾಯಿತು. ಆಮೇಲೆ ಊರಿಗೆ ಹೋಗೋಣ ಅಂದ್ಬಿಟ್ಟು ಹೋಗ್ತಾಯಿದ್ದು. ಅಲ್ಲೂ ಕೂಡ ನಮ್ಮ ಮೈಸೂರಲ್ಲಿ ಹಿಡ್ದಿದ್ದು ಬನ್ನೂರು ತನಕನೂ ಮಳೆ ನಿಲ್ಲೇ ಇಲ್ಲ, ಸಿಕ್ಕಾಪಟ್ಟೆ ಮಳೆ ಅಂದರೂ ಮಳೆ. ಅಲ್ಲೂ ಕೂಡ ನೆನ್ಕೊಂಡು ಮಳವಳ್ಳಿ ತನಕ ಬಂದು ಮಳವಳ್ಳಿಲಿ ಒಂದು ಸ್ವಲ್ಪನೂ ಕೂಡ ಮಳೆ ಇರಲಿಲ್ಲ. ಅಲ್ಲಿ ಪೆಟ್ರೋಲೆಲ್ಲ ಹಾಕಿಸ್ಕೊಂಡು ಮನೆಗೆ ಅಂತ ಬಂದರೆ ಇಲ್ಲಿ ಕೋತಿಗಳ ಕಾಟ ಸಿಕ್ಕಾಪಟ್ಟೆ ಜಾಸ್ತಿ ಆಗಿಬಿಟ್ಟು ಮನೆ ಹಂಚೆಲ್ಲ ಎತ್ತಾಕ್ಬಿಟ್ಟಿದೆ. ಅಲ್ಲಿಂದ ಬರೋಷ್ಟೊತ್ತಿಗೆ ಸಿಕ್ಕಾಪಟ್ಟೆ ಚಳಿ ಚಳಿ ಬೇರೆ ಹೊಡಿತಾಯಿತ್ತು, ಹೊಟ್ಟೆ ಬೇರೆ ಹಸಿತಾಯಿತ್ತು. ಏನಾದರೂ ಮಾಡ್ಕೊಂಡು ತಿನ್ನೋಣ ಅಂದರೆ ಈ ಹಂಚೆಲ್ಲ ತೆಗ್ದಾಕಿರೋದು ನೋಡಿಬಿಟ್ಟು ಸಿಕ್ಕಾಪಟ್ಟೆ ಮೋಡ ಬೇರೆ ಇತ್ತು, ಇನ್ನು ಮಳೆ ಬಂದರೆ ಮನೆ ಒಳಗಡೆ ಎಲ್ಲ ನೀರು ಇದಾಗ್ಬಿಡುತ್ತೆ ಅಂದ್ಬಿಟ್ಟು ನಮ್ಮ ಹಸ್ಬೆಂಡು ಏನು ಕೂಡ ತಿನ್ನಲಿಲ್ಲ, ನಾನು ಕೂಡ ಏನೂ ಮಾಡಲಿಲ್ಲ. ಹಂಚೆಲ್ಲ ಎತ್ತಿ ಕೊಡ್ತಾಯಿದ್ದೆ, ಪಾಪ ಅವರು ಹಾಕ್ತಾಯಿದ್ರು. ಈ ಕೋತಿಗಳಿಂದನೇ ನಾನು ಎಲ್ಲಿಗೂ ಕೂಡ ಜಾಸ್ತಿ ಎಲ್ಲಿಗೂ ಹೋಗೋಕೆ ಇಷ್ಟನೇ ಪಡಲ್ಲ. ನಾವು ಎಲ್ಲಿಗಾದರೂ ಹೋಗೋದೇ ತಡ, ಮನೇಲಿ ಬೀಗ ಹಾಕಿದೆ ಅಂದರೆ ಸಾಕು, ಅವ್ರ ಮನೆಯೆಲ್ಲ ಹಂಚೆಲ್ಲ ತೆಗೆದು ಹಾಳು ಮಾಡಿಬಿಡ್ತವೆ. ಇಷ್ಟೇ ಇವತ್ತಿನ ವೀಡಿಯೋ. ಈ ವಿಡಿಯೋ ಇಷ್ಟ ಆಗಿದ್ದರೆ ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಹಾಕಿ.